ಪ್ರಕೃತಿ ಮಧ್ಯದಲ್ಲಿರುವ ಶ್ರೀ ಅಮೃತೇಶ್ವರಿ ರಿದ್ಧಿ ಮಾತ ಪವಾಡಗಳ ಪುಣ್ಯಕ್ಷೇತ್ರ ಇದು.
ಆತ್ಮ ನಮಸ್ತೆ, ಜೈ ರಿದ್ಧಿ ಮಾತಾ, ಜೈ ಸದ್ಗುರು ರಿದ್ಧಿ ಮಾತಾ, ಜೈ ಅಮೃತೇಶ್ವರಿ ರಿದ್ಧಿ ಮಾತಾ. ದೇವ ನಾವಿವತ್ತು ಅಮೃತೇಶ್ವರಿ ರಿದ್ಧಿ ಮಾತಾ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮಗೆ ಮೂರು ವರ್ಷದಿಂದ ಈ ದೇವಸ್ಥಾನದ ಬಗ್ಗೆ ಗೊತ್ತಾಯಿತು. ನಮ್ಮ ಜೀವನ ಮೂರು ವರ್ಷದಿಂದ ಬೇರೆ ಥರನೇ ಇತ್ತು. ಈ ದೇವಸ್ಥಾನದ ಬಗ್ಗೆ ಗೊತ್ತಾದ ಮೇಲೆ ನಾವಿಲ್ಲಿ ಹರಕೆ ಕಟ್ಕೊಂಡ್ವು. ಹರಕೆ ಕಟ್ಕೊಂಡ್ಮೇಲೆ ನಮ್ಮ ಜೀವನ ತುಂಬ ಬದಲಾಯಿತು. ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿನ ಈ ದೇವಸ್ಥಾನದಲ್ಲಿ ಆಚರಣೆ ಮಾಡಬೇಕಂತ ನಾವು ಬೆಂಗಳೂರಿಂದ ಈ ದೇವಸ್ಥಾನಕ್ಕೆ ಇಲ್ಲಿಗೆ ಬಂದಿದ್ದೀವಿ.
ಎಲ್ಲರೂ
ನಾವು ಈ ಅಮೃತೇಶ್ವರಿ ರಿದ್ಧಿ ಮಾತಾ ಬಗ್ಗೆ ಗೊತ್ತಾದ ಮೇಲೆ ಇಲ್ಲಿಗೆ ಬಂದವು. ಸೊ ನೀವು ಇಲ್ಲಿಗೆ ಬನ್ನಿ, ನೀವು ಇಲ್ಲಿ ಹರಕೆ ಕಟ್ಕೊಳ್ಳಿ, ನಿಮಗೆ ಮುಂದೆ ಗೊತ್ತಾಗುತ್ತೆ ನಿಮ್ಮ ಜೀವನ ಎಷ್ಟು ಬದಲಾಗುತ್ತೆ ಅಂತವ. ಸೊ ನೀವು ಒಂದು ಸಲ ಬಂದು ಇಲ್ಲಿ ಭೇಟಿ ಕೊಡಿ, ಅವಾಗ ನಿಮ್ಮ ಜೀವನ ತುಂಬ ಬದಲಾವಣೆ ಆಗುತ್ತೆ, ಒಳ್ಳೆಯದಾಗುತ್ತೆ.
ನೀವು ಒಂದು ಸಲ ಅಮೃತೇಶ್ವರಿ ರಿದ್ಧಿ ಮಾತಾ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಇಲ್ಲಿ ಕೊಡುವ ತೀರ್ಥ ಪ್ರಸಾದವನ್ನು, ಅಮೃತವನ್ನು ಸ್ವೀಕರಿಸಿ. ನಿಮ್ಗೆ ಯಾವುದೇ ಕಾಯಿಲೆ, ರೋಗ ರುಜಿನ ಇದ್ದವು ಎಲ್ಲವೂ ಕ್ಲಿಯರ್ ಆಗುತ್ತೆ. ನಿಮ್ಗೆ ಯಾವುದೇ ತೊಂದರೆ ಬರಲ್ಲ. ನೀವು ಅಂದ್ಕೊಂಡಿದ್ದ ಕಾರ್ಯ ಜಯವಾಗ್ತದೆ.
ಮತ್ತು ಮನೆಗೆ ಹೋಗಿ ಪ್ರೋಕ್ಷಣೆ ಮಾಡಿದ್ರೆ ಅದು ಮನೇಲಿ ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೂ ಅದೆಲ್ಲ ಸಾಲ್ವ್ ಆಗುತ್ತೆ.
ಓಕೆ, ಆತ್ಮ ನಮಸ್ತೆ, ಜೈ ರಿದ್ಧಿ ಮಾತಾ.
ಆತ್ಮ ನಮಸ್ತೆ, ಅಮೃತೇಶ್ವರಿ ರಿದ್ಧಿ ಮಾತಾ ದೇವಸ್ಥಾನಕ್ಕೆ ಬನ್ನಿ, ಭೇಟಿ ಕೊಡಿ.
ಜೈ ರಿದ್ಧಿ ಮಾತಾ. ಓಕೆ, ಬನ್ನಿ ಕೊಡಿ.
ಈ ದೇವಸ್ಥಾನದಲ್ಲಿ ಕೊಡುವ ತೀರ್ಥ ಅಂದರೆ ಅಮೃತ. ಆ ಅಮೃತವನ್ನು ನಾವು ಸೇವನೆ ಮಾಡುವುದರಿಂದ ನಮ್ಮಲ್ಲಿರುವ ಎಲ್ಲ ರೋಗಗಳು, ಕಾಯಿಲೆಗಳು, ಚರ್ಮದ ರೋಗಗಳು ಸಹ ಸಂಪೂರ್ಣವಾಗಿ ಗುಣವಾಗುತ್ತದೆ. ಮತ್ತು ಈ ತೀರ್ಥವನ್ನು ನಾವು ಮನೆಗೆ ತೆಗೆದುಕೊಂಡು ಹೋಗಿ ಮನೆಗೆ ಪೋಷಣೆ ಮಾಡುವುದರಿಂದ ಮನೆಯಲ್ಲಿರುವ ಎಲ್ಲ ದುಷ್ಟಶಕ್ತಿಗಳು, ಮಾಟ ಮಂತ್ರದ ಎನರ್ಜಿ, ನೋವಿನ ಎನರ್ಜಿ ಸಂಪೂರ್ಣವಾಗಿ ನಾಶವಾಗಿ ಮನೆಯಲ್ಲಿ ಶಾಂತಿ ನೆಮ್ಮದಿಯೊಟ್ಟಿಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಧನ್ಯವಾದಗಳು.